ಯಾವ್ದಾರು ವಿಚಾರ ಇದ್ರೆ ನಾನೇ ಕರೆದು ನಿಮ್ಗೆಲ್ಲ ಗೆ ಹೇಳ್ತೀನಿ ಈಗ ಪಕ್ಷ ಕಟ್ಟಂತದ್ದು ಪಕ್ಷನ ಉಳಿಸ್ಕೊಳುವಂಥದ್ದು ಪಕ್ಷದಲ್ಲಿ ಶಿಸ್ತಿನ ಕಾಪಾಡುವಂಥದ್ದು ನಮ್ಮ ಜನರಲ್ ಸೆಕ್ರೆಟರಿ ಮುಖ್ಯಮಂತ್ರಿಗಳು ಇಬ್ರು ಸೇರಿ ಎಲ್ಲರಿಗೂ ಕೂಡ ಬುದ್ಧಿಪಾಠನ ಹೇಳಿದ್ದಾರೆ ಎಲ್ಲರೂ ಕೇಳ್ಕೊಂಡಿದ್ದಾರೆ ಇದು ಯಾರು ಏನು ಮಾತಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ ಏನೇ ಇದ್ರು ಕೂಡ ಈಗ ಅವರು ಏನೇ ಎರ್ಜೀವಾಲಾ ಅವ್ರು ಬಂದು ಮೀಟಿಂಗ್ ಅಲ್ಲಿ ಏನ್ ಬೇಕು ಹೇಳಿದ್ದಾರೆ ನಾಳೆನು ಬರ್ತಾ ಇದ್ದಾರೆ ನಾಳೆ ಬೆಳಗ್ಗೆ ಬೆಳಗಾಂಗೆ ನೀವು ಬೇಕಾದ್ರೆ ಅಲ್ಲೇ ಭೇಟಿ ಮಾಡಿ ಪಾರ್ಟಿ ವಿಚಾರ ಮೀಡಿಯಾಲ್ ಮಾತಾಡೋದಲ್ಲ ಏನಾರ ಇದ್ರು ವೈಯಕ್ತಿಕವಾಗಿ ಹೋಗಿ ಯಾರು ಬೇಕಾದ್ರು ಮಾತಾಡ್ಲಿ ಹತ್ರ ಮಾತಾಡ್ಲಿ ರಾಹುಲ್ ಗಾಂಧಿ ಹತ್ರ ಮಾತಾಡ್ಲಿ ನನ್ನ ಹತ್ರ ಬಂದು ಮಾತಾಡ್ಲಿ ಚೀಫ್ ಮಿನಿಸ್ಟರ್ ಮಾತಾಡ್ಲಿ ಏನ್ ಬೇಕಾದ್ರು ಮಾತಾಡ್ಲಿ ಇದು ನಾನು ಒಂದು ಪಾರ್ಟಿದಲ್ಲಿ ಹೇಳ್ತಾರದು ಬಿಜೆಪಿ ಇರಲಿ ದಡ ಇರಲಿ ಕಾಂಗ್ರೆಸ್ ಇರ್ಲಿ ರೈತ ಸಂಘ ಇರಲಿ ಯಾವುದೇ ಪಾರ್ಟಿದಾದ್ರೂ ಹೋಗಿ ಇಂಟರ್ನಲ್ ಹೋಗಿ ಮಾತಾಡ್ಲಿ ಈಗ ನೀವು ಸ್ಥಾನ ನನ್ಗೆ ಬೇರೆ ಸ್ಥಾನ ಬೇಕು ಅನ್ನೋ ನೀವು ನನಗೆ ಕೊಟ್ಟಿಸ್ತಿರ ನೀವು ಕೊಡ್ಸೋಕೆ ಆಗುದಿಲ್ಲ ಇಲ್ಲ ಎಲ್ಲರೂ ಅಂಗ್ಡಲಿ ಏನಾದ್ರು ಆ ಸ್ಥಾನಗಳು ಅವರವರ ಶ್ರಮ ಫಲ ಎಲ್ಲ ಗೊಂದಲ ಒಂದು ಪಕ್ಷಕ್ಕೆ ಯಾವುದೇ ಪಾರ್ಟಿಲಾಗಲಿ ಒಂದು ಸ್ಥಾನಗಳನ್ನ ಕೊಡ್ತಾರೆ ಸೊ ಅಷ್ಟು ಗೊತ್ತೇ ಹೊರ್ತು ನನಗೆ ಬೇರೆ ಚರ್ಚೆಯಲ್ಲಿ ನೀವು ಸುಮ್ಮನೆ ಅವ್ರ ಹೆಸರುಗಳು ಒಂದಷ್ಟು ಬರ್ಲಿ ಅಂತ ಅಂದ್ಬಿಟ್ಟು ಕೆಲವನ್ನೆಲ್ಲ ಹೇಳಕ್ ಪ್ರಯತ್ನ ಮಾಡ್ಬೋದೇ ಹೊರ್ತು ನಾನು ಇವತ್ತು ನಮ್ರತೆಯಿಂದ ಮಾಡ್ತಾ ಇದ್ದೀವಿ ಬಹಳ ಶ್ರಮಪಟ್ಟು ಈ ಪಕ್ಷನ ಡಿ ಕೆ ಶಿವಕುಮಾರ್ ಎಲ್ಲ ತಂದಿರೋನು ಎಲ್ಲ ಕಾರ್ಯಕರ್ತರು ಮತದಾರರು ನಮ್ಮ ಮೇಲೆ ಅಪಾರವಾದಂತ ನಂಬಿಕೆ ಇಟ್ಕೊಂಡು ತಂದಿದ್ದಾರೆ ಈ ಪಕ್ಷ ಉಳಿಸ್ಕೋಬೇಕು ಉಳಿಸ್ಕೊಳ್ತೀವಿ ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ ಈ ಪಕ್ಷ ಕಾರ್ಯಕರ್ತರ ಪಕ್ಷ ಮತದಾರರ ಪಕ್ಷ ನಾನಲ್ಲ ಯಾರಿದ್ರು ಪಕ್ಷ ಓದುನು ನಾವು ಮನೇಲಿ ಕೂತ್ಕೊಂಡ್ಬಿಟ್ಟು ಈ ಪಕ್ಷ ಉಳಿಸ್ಕೋ ಶಕ್ತಿ ಕಾಂಗ್ರೆಸ್ ಒಂದು ದೊಡ್ಡ ಇತಿಹಾಸ ಇದೆ ಮಹಾತ್ಮ ಗಾಂಧೀಜಿ ನೂರು ವರ್ಷದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಬಿಟ್ಟು ನಮ್ಗೆ ಅವ್ರ ಅಧಿಕಾರನೆ ತಗೊಳ್ಳಿಲ್ಲ ಬಿಟ್ಟರು ತ್ಯಾಗ ಮಾಡಿಬಿಟ್ರು ಅವ್ರ ಈ ದೇಶದ ಪ್ರಧಾನಮಂತ್ರಿ ಆಯ್ತು ಮಹಾತ್ಮ ಗಾಂಧಿ ಹಂಗೆ ಇವತ್ತು ನಾವೆಲ್ಲ ಅದನ್ನ ಸ್ಮರಿಸ್ಕೊಂಡು ಅದನ್ನ ಉಳಿಸ್ಕೊಳ್ಳಿ ನಾವು ಹೋಗ್ತಾ ಇದೀವಿ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಕೊಟ್ಟರು ಅವ್ರೇನಾದ್ರು ತಗೊಂಡ್ರೆ ಫಲ ಏನಂತವ್ರು ಕೊಟ್ಟು ಹೋದ್ರು ಈಗ ನಾವು ಸದ್ಯಕ್ಕೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಈ ಸಮಾವೇಶದ ಸಿದ್ಧತೆಯಲ್ಲಿ ಇದ್ದೀವಿ ಪಕ್ಷ ಅಂದ್ರೆ ನಾವು ಅಲ್ವಾ ಅಧ್ಯಕ್ಷರು ಬೇಕು ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಪಕ್ಷದ ಸಂಘಟನೆ ಕುಂಠಿತ ಆಗಿದೆ ಅಂತ ಹೇಳ್ತಿದ್ದಾರೆ ಇನ್ನು ಆಸರದಿಂದ ನಾನು ಸರ್ ಹೇಳಿದರು ಅವರು ಹೇಳಿದನೇ ಹೇಳಿ ಸರ್ ಸ್ಪಷ್ಟಪಡಿಸಿ ಅಂತ ಸರ್ ನಾನು ಮಲ್ಲಿಕಾರ್ಜುನ ಕರ್ಗೆ ಮಲ್ಲಿಕಾರ್ಜುನ ತಸ ಪಕ್ಷದ ಅಧ್ಯಕ್ಷರು ಅವ್ರ ಹತ್ರ ಕೇಳಬೇಕು ಅವ್ರ ಹತ್ರ ಕೇಳೋರು ಅವರನ್ನು ಕ್ವೆಶ್ಚನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಕ್ವೆಶ್ಚನ್ ನನ್ನೆಲ್ಲಾ ಕೇಳ್ತಾ ಇರೋದು ಈ ವಿರೋಧ ಪಕ್ಷದ ನಾಯಕರಿದ್ದಿಲ್ಲ ಪಕ್ಷದ ಅಧ್ಯಕ್ಷರು ಇದ್ದೀರಿ ಅಂತ ಅವ್ರು ಕ್ವಶನ್ ಮಾಡಿದ್ರು ಎಲ್ಲ ಮಾಡಬಾರ್ದು